ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel. ನಮ್ಮ ಆರ್ ಸಿ ಬಿ ಮ್ಯಾಚ್ ಎಲ್ಲ ಗುರು ಬಾಯಿಗೆ ಬರ್ಸ್ಕೊಂಡು ವಿನ್ ಆಗಿರೋದು ಆ ರೀತಿ ಲಿಟ್ರಲಿ ಕೊನೆಯಲ್ಲಂತೂ ನಮ್ಮ ಆರ್ ಸಿ ಬಿ ಕೊನೆಯ ಲಾಸ್ಟ್ ಓವರ್ನಲ್ಲಿ ವಿನ್ ಆಗೋದು, ಅದು ಕೂಡ ಲಿಟ್ರಲಿ ಅದರಲ್ಲಂತೂ ಮೇನ್ ಪಾತ್ರದಲ್ಲಿ ನಮ್ಮ ಆರ್ ಸಿ ಬಿ ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಕೊನೆಯ ವಿನ್ನಿಂಗ್ ಮೂಮೆಂಟ್ ಅಂತೂ ಇನ್ಕ್ರೆಡಿಬಲ್ ನಮ್ಮ ಆರ್ ಸಿ ಬಿದು ಇವತ್ತಿನ ಮ್ಯಾಚಲ್ಲಿ. ಅದು ಕೂಡ ಟಾಸ್ ಸೋತ್ಕೊಂಡು ನಮ್ಮ ಚಿನ್ನಸ್ವಾಮಿಯಲ್ಲಿ ಮೊದಲ ಜಯವನ್ನು ಸಾಧಿಸಿದ್ದು ಈ ಸೀಸನ್ನ. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಫ್ಯಾನ್ಸ್ಗಳ ಸೌಂಡ್ ಕ್ರೇಜ್ ಮಾತ್ರ ಅಲ್ಲಿ ಬಿಂದಾಸ್ ಆಗಿತ್ತು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ನಮ್ಮ R C B winning moment ಇತ್ತು, ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದ ಯಾವ ರೀತಿ ನಮ್ಮ ಆರ್ ಸಿ ಬಿ ಬೆಸ್ಟ್ ಬ್ಯಾಟಿಂಗ್ನ ಆಟ ಆಡಿದ್ದು ಎಲ್ಲವನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸ ಪ್ರತಿ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ಲಕ್ಕನ್ನು ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಮೊದಲಾಗಿ ಟಾಸ್ನ ಸೋತಂತ ನಮ್ಮ ಆರ್ ಸಿ ಬಿ ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೊತ ಹಂಡ್ರೆಡ್ ಪರ್ಸೆಂಟ್ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಲ್ ಆಗುತ್ತೆ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಲ್ ಆಗೋದು ಕೂಡ ಹೌದು. ಟಾಸ್ನ ಮತ್ತೆ ಸೋತ್ಕೊಂಡು ನಮ್ಮ ಆರ್ ಸಿ ಬಿ ಬ್ಯಾಟಿಂಗ್ಗೆ ಬಂತು. ಪಿನ್ ಡ್ರಾಪ್ ನಮ್ಮ ಆರ್ ಸಿ ಬಿ ಯಾವಾಗ ಸಿಕ್ಸ್ ಬೌಂಡ್ರಿ ಹೊಡೆಯುತ್ತೋ ಆವಾಗ ಮಾತ್ರ ಕ್ರೇಜ್ ಮಾತ್ರ ಫ್ಯಾನ್ಸ್ಗಳ ಸೌಂಡ್ ಮಾತ್ರ best of the best sound ಇತ್ತು ನಮ್ಮ ಚಿನ್ನಸ್ವಾಮಿಲಿ. ಆದರೆ ಫಿಲ್ ಸಾಲ್ಟ್ ಅವರು ಸಿಕ್ಕಾಪಟ್ಟೆ ಸ್ಲೋ ಡೌನ್ ಹಾಕೊಂಡಿದ್ರು, ಒಂಚೂರು ಕೂಡ ಕನೆಕ್ಟಿಂಗೇ ಇಲ್ಲಾಗಿತ್ತು ಅವ್ರದ್ದು. ಟಾ ಫಸ್ಟ್ ತ್ರೀ ಓವರ್ಸಲ್ಲಿ ಫಿಲ್ ಸಾಲ್ಟ್ ಅವರು ಜಸ್ಟ್ ಏನು ಡಾಟ್ ಬಾಲ್ ಮೇಲೆ ಡಾಟ್ ಬಾಲ್ ಸಿಕ್ಕಾಪಟ್ಟೆ ಪ್ರೆಷರ್ನ ಬಿಲ್ಡ್ ಮಾಡ್ತಿದ್ರು. ಆದರೆ ವಿರಾಟ್ ಕೊಹ್ಲಿ ಅವರು ಆಗಲ್ಲ, ಕನ್ವಿನ್ಸಿಂಗ್ ಆಗಿ ಬ್ಯಾಟಿಂಗ್ಗೆ ಸಿಕ್ಕಾಪಟ್ಟೆ ಡ್ರೈವ್ಸ್ಗಳು ಅಂದರೆ ನೆಲದ ನೆಲದಲ್ಲೇ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಇನ್ಕ್ರೆಡಿಬಲ್ ಹಾಕೊಂಡು ಮಾಡ್ಕೊಂಡು ಬಂದಿದ್ದು. ಯಾವ ರೀತಿ ಟೆಕ್ನಿಕಲ್ ಹಾಕೊಂಡು ಅಂದರೆ ನೆಲದ ಮೇಲೆ ಆಟ ಆಡಿಕೊಂಡು ಈಸಿಯಾಗಿ ಸ್ಕೋರ್ ಮಾಡುವ ಆಪ್ಷನ್ನ ನಮ್ಮ ಆರ್ ಸಿ ಬಿ ಇವತ್ತಿನ ಬ್ಯಾಟಿಂಗ್ ಲೈನಪ್ಪಲ್ಲಿ ಮಾಡ್ಕೊಂಡು ಬಂದಿತ್ತು ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ನಮ್ಮ ಆರ್ ಸಿ ಬಿ ಬ್ಯಾಟಿಂಗ್ ಅಪ್ರೋಚಲ್ಲಿ ಸಿಕ್ಕಾಪಟ್ಟೆ ಬೆಸ್ಟ್ ಹಾಕೊಂಡಿತ್ತು. ಇಪ್ಪತ್ತೇಳು ರನ್ಗೇನೋ ಸಾಲ್ಟ್ ಅವರು ಬೇಗನೆ ಔಟ್ ಅದು ಇಪ್ಪತ್ತೆರಡು ಬಾಲ್ಗೇನೋ. ನೆಕ್ಸ್ಟಲ್ಲಿ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡೋದು ಎಸ್ ನಮ್ಮ ಡಿ ಪಿ, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಬೆಸ್ಟ್ ಪಾರ್ಟ್ನರ್ಶಿಪ್ನ ನಂಬರ್ ತ್ರೀ, ಅದೇ ರೀತಿಯಾಗಿ ಓಪನರ್ ಆಗಿರುವಂಥ ಕೊಹ್ಲಿ ಅವರು ಸೆವೆಂಟಿ ರನ್ಸ್ not out ಆಗ್ತಾರೇನೋ ಅಂದರೆ ಮತ್ತೊಂದು ಇಪ್ಪತ್ತರಿಂದ ಮೂವತ್ತು ರನ್ ಹೊಡೆದಾದರೆ ಆರೆಂಜ್ ಕ್ಯಾಪ್ ಲೀಡರ್ ಬೋರ್ಡ್ ಆಗ್ತಾರೆ ಅಂತ ಸಿಕ್ಕಾಪಟ್ಟೆ ಹುಮ್ಮಸ್ಸಿತ್ತು. ಆದರೆ ಅಲ್ಲಿ ಸ್ಲೋ ರನ್ಗೆ ವಿಕೆಟ್ನ ಒಪ್ಸೋದಂತಲೇ ಹೇಳ್ಬೋದಾಗಿದೆ ವಿರಾಟ್ ಕೊಹ್ಲಿ ಅವರು. ಆದರೆ ಇಲ್ಲಿ ದೇವದತ್ ಪಡಿಕ್ಕಲ್ ಅವರು ಕೂಡ ಫಿಫ್ಟಿ ಯಾವ ರೀತಿ ಬೆಸ್ಟ್ ಶಾಟ್ನ ಪ್ರೊವೈಡ್ ಮಾಡ್ತಿರೋದು, ಬೆಸ್ಟ್ ಇನ್ನಿಂಗ್ಸ್ನ ಇಲ್ಲಿ ದೇವದತ್ ಪಡಿಕ್ಕಲ್ ಅವರು ಆಟ ಆಡೋದು. ಫಿಫ್ಟಿ ರನ್ಸ್ ಹೊಡ್ಕೊಂಡು ಔಟ್ ಆದರೂ ಕೂಡ ಹೌದು, ಆದರೂ ಕೂಡ ಬೆಸ್ಟ್ ಶಾಟ್ಗಳನ್ನು ಪ್ರೊವೈಡ್ ಮಾಡಿದ್ದು. ಯಾವಾಗ ಆರ್ ಸಿ ಬಿ ನನ್ನ ಪ್ರಕಾರ ಹತ್ತು ಓವರ್ಗೇನೋ ನನ್ನ ಪ್ರಕಾರ ನೈಂಟಿ ರನ್ಸ್ ಏನೋ ಇತ್ತು, ನೈಂಟಿ ರನ್ಸು ಇಲ್ಲಾಗಿತ್ತು ನನ್ನ ಪ್ರಕಾರ, ಹತ್ತು ಓವರ್ಗೆ ಏಯ್ಟಿ ರನ್ಸ್ ಏನೋ ಇತ್ತು. ನೆಕ್ಸ್ಟ್ ಓವರಲ್ಲಿ ಯಾವ ರೀತಿ ಪ್ರೊವೈಡ್ ಮಾಡಿದ್ರು, ಹದಿನೈದು ಓವರ್ ನೂರೈವತ್ತಾರು ಲಿಟ್ರಲಿ ಆ ರೀತಿ ಸ್ಟ್ರೈಕ್ ರೇಟ್ನ ಇಂಪ್ರೂವ್ ಮಾಡಿಕೊಂಡು ಸ್ಕೋರ್ ಬೋರ್ಡ್ನ ಇಂಪ್ರೂವ್ ಮಾಡೋದಂತಲೇ ಹೇಳ್ಬೋದಾಗಿದೆ. ಬೆಸ್ಟ್ ಬ್ಯಾಟಿಂಗ್ನ ನಮ್ಮ ಆರ್ ಸಿ ಬಿ ಇವತ್ತಿನ ಮ್ಯಾಚಲ್ಲಿ ಆಟ ಆಡೋದು. ಆದರೂ ಏನಾದರೂ ವಿರಾಟ್ ಕೊಹ್ಲಿ ಅದೇ ರೀತಿ ದೇವದತ್ ಪಡಿಕ್ಕಲ್ ಅವರು ಇದ್ದದ್ದಾದರೆ ಟೂ ಹಂಡ್ರೆಡ್ ಟ್ವೆಂಟಿ ತರ್ಟಿ ಹತ್ತತ್ರ ಹೋಗ್ತಿತ್ತು ನಮ್ಮ ಆರ್ ಸಿ ಬಿ ಸ್ಕೋರ್ ಬೋರ್ಡ್ ಅಂತಲೇ ಹೇಳ್ಬೋದಾಗಿದೆ. ಆದರೆ ಅವ್ರ ಕಡೆ ಅಂತೂ ತುಷಾರ್ ದೇಶಪಾಂಡೆಗೆ ಇಕ್ಕದೇ ಹಸರಂಗ ಅವರೊಂದು ಜಸ್ಟ್ ಏಳರ ಎಕಾನಮಿಲಿ ಆಟ ಆಡಿಸೋದು ಬಿಟ್ಟರೆ, ರಿಯಾನ್ ಪರಾಗ್ ಅವರು ಒಂದು ಸಾಲ್ಟ್ ಅವರ ಕ್ಯಾಚ್ ಬಿಟ್ಟರು ಕೂಡ ಅದು ಏನು ಉಪಯೋಗಕ್ಕೆ ಬರಲಿಲ್ಲ. ಸಾಲ್ಟ್ ಅವರು ಏನು ಕ್ರೂಷಿಯಲ್ ನಾಕ್ಸ್ಗಳನ್ನು ಆಟ ಆಡಲಿಲ್ಲ. ಒಟ್ಟಿನಲ್ಲಿ ರಿಯಾನ್ ಪರಾಗ್ ಅವರ ಕ್ಯಾಪ್ಟನ್ಸಿ ಕೂಡ ಒಳ್ಳೇದಾಕೊಂಡಿತ್ತು. ಸ್ಪಿನ್ನರ್ಸ್ಗೆ ಯಾವ್ಯಾವ ತಂದಿದ್ದು ಅವರೇ ಕೂಡ ಮ ಅವರವರಂತೂ ಡಾಮಿನೇಟ್ ಮಾಡೋಕೆ ಬಿಟ್ಟರು ಅಂತಲೇ ಹೇಳ್ಬೋದಾಗಿದೆ ಡಿ ಪಿ ಅವರು. ವಿರಾಟ್ ಕೊಹ್ಲಿ ಅವರು ಕೂಡ ಬೆಸ್ಟ್ ಶಾಟ್ಸ್ಗಳನ್ನು ಪ್ರೊವೈಡ್ ಮಾಡ್ತಾ ಇರೋದು. ಒಟ್ಟಿನಲ್ಲಿ ಆರೆಂಜ್ ಕ್ಯಾಪ್ ಲೀಡರ್ ಬೋರ್ಡಲ್ಲೂ ಕೂಡ ವಿರಾಟ್ ಕೊಹ್ಲಿ ಅವರು ಕೂಡ ಇದ್ದಾರೆ. ಇದೆಲ್ಲ ಟಾರ್ಗೆಟ್ ಎಲ್ಲ ಆಯಿತು. ಕೊನೆಯಲ್ಲಿ ಜಿತೇಶ್ ಶರ್ಮಾ ಅವರು ಕೂಡ ಒಳ್ಳೆ ನಾಕ್ನ ಆಟ ಆಡೋದು, ಮತ್ತು ಟಿಮ್ ಡೇವಿಡ್ ಅವರು ಕೂಡ ಕೊನೆ ಕೊನೆಯಲ್ಲಿ ಒಳ್ಳೆ ನಾಕ್ಗಳನ್ನು ಆಟ ಆಡೋದು. ಒಟ್ಟಿನಲ್ಲಿ ನಮ್ಮ ಆರ್ ಸಿ ಬಿ ಎರಡು ನೂರ ಐದು ರನ್ಗೆ ಸೆಟ್ಲ್ ಆಯಿತು. ಎರಡು ನೂರ ಆರು ರನ್ ನನ್ನ ಪ್ರಕಾರ ಟಾರ್ಗೆಟ್ನ ಕೊಟ್ಟದ್ದು. ಎರಡು ನೂರ ಆರು ರನ್ ಏನು ಚೇಸಿಂಗ್ ಹತ್ತದಂಥ ರಾಜಸ್ಥಾನ್ ರಾಯಲ್ಸು ದೇವ್ರೇ ಯಾವ ರೀತಿ ಟಾಪ್ ಟೆನ್ ಅವರ್ಸ್ಗೆ ಬಾಯಿಗೆ ನಮ್ಮ ಆರ್ ಸಿ ಬಿಗಂತೂ ದೇವ್ರೇ ಯಾವ ರೀತಿ ವಿನ್ ಆಗುತ್ತೋ ಇಲ್ವೋ, ಅದರಲ್ಲೂ ಹೋಮಲ್ಲಿ ಮತ್ತೆ ಸೋಲತ್ತೋ ಅನ್ನುವಷ್ಟು ಕ್ರೂಷಿಯಲ್ ಆಗಿ ಜೈಸ್ವಾಲ್ ಅವರ ಅಬ್ರಾಟ ನೋಡಿದರೆ ಗೈಸ್ ಲಿಟ್ರಲಿ ಆ ರೀತಿ ಬೆಸ್ಟ್ ಆಟನ ಜೈಸ್ವಾಲ್ ಅವರು ಆಟ ಆಡೋದು, ಕನ್ಸಿ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಿರೋದು ಜೈಸ್ವಾಲ್ ಅವರು ಅಂತಲೇ ಹೇಳ್ಬೋದಾಗಿದೆ. ಆರು ಮ್ಯಾಚಸಲ್ಲಿ ಸತತವಾಗಿ ಐದು ಫಿಫ್ಟೀಸ್ಗಳನ್ನು ಇವತ್ತು ಕೊಡೋ ಕೂಡ ಹೊಡೀತಿದ್ದು. ಒಂದು ರನ್ನಿಂಗ್ ಜಸ್ಟ್ ಮಿಸ್ ಆಗೋದಷ್ಟು ಬಿಟ್ಟರೆ ಜಸ್ಟ್ ಹದಿನೇಳು ಬಾಲಲ್ಲಿ ನಲ್ವತ್ತೊಂಬತ್ತು ರನ್ನು ಲಿಟ್ರಲಿ ಭುವನೇಶ್ವರ್ ಕುಮಾರ್, ಯಶ್ ದಯಾಲ್, ಜೋಶ್ ಹೇಜಲ್ವುಡ್ ಮೂರು ಜನಕ್ಕೂ ಕೂಡ ರುಬ್ಬು ತೀರ್ಬಿಟ್ರು. ಮಸಾಲೆ ರುಬ್ಬಿದಾಗ ಆ ರೀತಿ ಬ್ಯಾಟಿಂದ ಸಿಕ್ಕಾಪಟ್ಟೆ ರನ್ಸ್ನ ಸ್ಕೋರ್ ಮಾಡಿಬಿಟ್ರು ಇಲ್ಲಿ ಜೈಸ್ವಾಲ್ ಅವರು ಅಂತಲೇ ಹೇಳ್ಬೋದು. ಇಷ್ಟು ದಿನದಲ್ಲಿ ಇದ್ದದ್ದು ಅಗ್ರೆಷನ್ ಇವತ್ತಿನ ಮ್ಯಾಚಲ್ಲಿ ವೆರಿ ಫಸ್ಟ್ ಟೂ ಬಾಲ್ಸಿಂದ ಕೂಡ ವೆರಿ ಫಸ್ಟ್ ಬಾಲಿಂದನೇ ಅಟ್ಯಾಕ್ ಮಾಡ್ತಿರೋದು. ಭುವನೇಶ್ವರ್ ಕುಮಾರ್ಗಂತೂ ದೇವ್ರೇ ಲಿಟ್ರಲಿ ಆ ರೀತಿ ಶಾರ್ಟ್ಸ್ನ ಬೌಂಡ್ರಿ ಸಿಕ್ಸ್ ಬೌಂಡ್ರಿ ಸಿಕ್ಸ್ ಸುರಿಮಳೆ ಜೈಸ್ವಾಲ್ ಅವರು ಇರಬೇಕಾದ್ರೆ. ಅವ್ರು ನೆಕ್ಸ್ಟ್ ಬಂದರಂತ ರಿಯಾನ್ ಪರಾಗು ಕೂಡ ಅಷ್ಟೇ, ಓಪನರ್ ಸೂರ್ಯವಂಶಿ ಕೂಡ ಸಿಕ್ಕಾಪಟ್ಟೆ ಹಿಟ್ಟಿಂಗ್ನ ಮಾಡ್ತಿರೋದು ಯಂಗ್ಸ್ಟರ್ ಆದರೂ ಕೂಡ. ಕೊನೆಯಲ್ಲಂತೂ ಭುವನೇಶ್ವರ್ ಅವರಿಗಂತೂ ಬೋಲ್ಡ್ ಆಗೋದಂತೂ ಕ್ಲೀನ್ ಬೋಲ್ಡ್. ಆದರೆ ಈ ಕಡೆ ಜಯಸ್ವಾಲ್ ಅಂತೂ ದೇವ್ರೇ ಏನು ಮ್ಯಾಚ್ನ ತಗೊಂಡು ಹೋಗ್ತಾರೋ ಅನ್ನೋಷ್ಟು. ಅದು ಪವರ್ ಪ್ಲೇಲಿ ಏಯ್ಟಿ ರನ್ ಸ್ಕೋರು, ಯಪ್ಪ ನಮ್ಮ ಆರ್ ಸಿ ಬಿ ಅಷ್ಟು ರನ್ನು ಕೂಡ ಇನ್ನೂ ಹೊಡೆಯಲಾಗಿತ್ತು. ಆ ರೀತಿ ಬೆಸ್ಟ್ ಪವರ್ ಪ್ಲೇಲಿ ಸ್ಕೋರ್ ಮಾಡಿರೋದು ಇಲ್ಲಿ ಜೈಸ್ವಾಲ್ ಅವರು ಇರೋದ್ರಿಂದ. ರಿಯಾನ್ ಪರಾಗ್ ಅವರು ಕೂಡ ಬಂದು ಬಂದವರೇ ವಂಚದ್ದು. ಜಾಶ್ ಹೇಜಲ್ವುಡ್ ಅವರು ಒಂದು ಅವರ್ಗೆ ಬ್ರೇಕ್ ಥ್ರೂ ಬಂತು ಗಾಯ್ಸ್ ಲಿಟ್ರಲ್ಲಿ. ಅವಾಗ ಸ್ವಲ್ಪ ಸಮಾಧಾನ ಆಯಿತು, ರನ್ ರೇಟ್ ಮೇಲೆ ಕಡಿವಾಣ ಬೀಳ್ತು. ಅದು ಕೂಡ ರಿಯಾನ್ ಪರಾಗ್ ಅವರು ಏನು ಬಂದರು, ರಿಯಾನ್ ಪರಾಗ್ ಅದೇ ರೀತಿ ನಿತೀಶ್ ರಾಣಾ ಬಂದು ಬಂದವರೇ ವಂಚಕೊತ್ತದ್ದು ಆರ್ ಸಿ ಬಿ ಬೌಲರ್ಸ್ಗಳು. ಆ ರೀತಿ ಡಾಮಿನೇಟ್ ಮಾಡ್ತಾ ಇದ್ದದ್ದು ರಾಜಸ್ಥಾನ್ ರಾಯಲ್ಸ್ನ ಬ್ಯಾಟಿಂಗ್ ಡೆಪ್ತು. ಯಾವಾಗ ಹತ್ತು ಓವರ್ ಆಯಿತು, ಸ್ಪಿನ್ನರ್ಸ್ ಬಂದರು. ಕೃಣಾಲ್ ಪಾಂಡ್ಯ ಅದೇ ರೀತಿಯಾಗಿ ಈಸಿಯಾಗಿ ಸುಯಶ್ ಶರ್ಮಾ ಅವರು ಬೆಸ್ಟ್ ಬ್ಯಾಟಿಂಗ್ನ ಆಡಿಸ್ಲಿಕ್ಕೆ ಅವ್ರಿಗೆ ಕೊಡಲಿಲ್ಲ, ಒಂಚೂರು ಕೂಡ ಹೊಡಿಲಿಕ್ಕೆ ಕೊಡಲಿಲ್ಲ. ಆ ರೀತಿ ಬೆಸ್ಟ್ ಬೌಲಿಂಗ್ನ ಸ್ಪಿನ್ನರ್ಸ್ಗಳಿಂದ ಮೇನಾಗಿ ಮಿಡ್ಲ್ ಓವರ್ಸಲ್ಲಿ ಸಿಕ್ಕಾಪಟ್ಟೆ ಕಂಟ್ರೋಲೇಬಲ್ ಆಯಿತು ನಮ್ಮ ಆರ್ ಸಿ ಬಿಗೆ ಅಂತಲೇ ಹೇಳ್ಬೋದಾಗಿದೆ. ಮೇನಾಗಿ ಅಲ್ಲಿ ಸುಯಶ್ ಶರ್ಮಾ ಮತ್ತು ಕೃಣಾಲ್ ಪಾಂಡ್ಯ ಅವರು ಯಾವಾಗ ವಿಕೆಟ್ಸ್ನ ಹಾಕೊಟ್ರು ಅವಾಗ ನಮ್ಮ ಆರ್ ಸಿ ಬಿ ಸಿಕ್ಕಾಪಟ್ಟೆ ಗೇಮ್ ಆನ್ಗೆ ಬಂತು. ರಿಯಾನ್ ಪರಾಗ್ ಅವರು ವೆರಿ ಫಸ್ಟ್ ಬಾಲಿಗೆ ಕೃಣಾಲ್ ಪಾಂಡ್ಯ ಅವರು ವಿಕೆಟ್ನ ಒಪ್ಸ್ಕೊಂಡಂತು. ಆ ರೀತಿ ಬೆಸ್ಟ್ ನಮ್ಮ ಆರ್ ಸಿ ಬಿ ಮಿಡ್ಲ್ ಓವರ್ಸಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ನ ತಂದು ಕೊಟ್ಟದ್ದು ನಮ್ಮ ಆರ್ ಸಿ ಬಿ ಬೌಲಿಂಗಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಲಿಟ್ರಲಿ ಸ್ಪಿನ್ನರ್ಸ್ಗಳಿಂದ ಮಿಡ್ಲ್ ಓವರ್ಸಲ್ಲಿ ಸ್ಟ್ರೆಂತ್ನ ತಂದು ಕೊಟ್ಟರು. ಅಂದರೆ ರನ್ಸ್ಗೆ ಬ್ರೇಕ್ ಡೌನ್ ಹಾಕೋದು. ಮತ್ತು ಕೊನೆಯಲ್ಲಿ ಜೋಶ್ ಹೇಜಲ್ವುಡ್ ಅವರ ಲಿಟ್ರಲಿ ಭುವನೇಶ್ವರ್ ಕುಮಾರ್ ಅವರು ಒಂದು ಇಪ್ಪತ್ತೆರಡು ರನ್ ಬರದೇ ಇದ್ದದ್ದಾದರೆ ಮತ್ತು ಎಲ್ಲ ಕೂಡ ಒಂಥರ ಈಸಿಯಾಗಿ ನಮ್ಮ ಆರ್ ಸಿ ಬಿ ವಿನ್ ಆಗೋ ಥರ ಆಗ್ತಿತ್ತು. ಭುವನೇಶ್ವರ್ ಕುಮಾರ್ ಅವ್ರದ್ದು ನನ್ನ ಪ್ರಕಾರ ಹದಿನೆಂಟನೇ ಓವರ್ ಏನೋ ನನ್ನ ಪ್ರಕಾರ ಹದಿನೆಂಟನೇ ಓವರ್ ಲಿಟ್ರಲಿ ಸಿಕ್ಕಾಪಟ್ಟೆ ರನ್ಸ್, ಇಪ್ಪತ್ತೆರಡು ರನ್ ಲೀಕ್ ಮಾಡೋದು, six four six six four. ಯಪ್ಪ ಲಿಟ್ರಲಿ ಗಾಯ್ಸ್, ಲಿಟ್ರಲಿ ಏನು ಮಾಡೋಕ್ಕೂ ಬರಲ್ಲ. ಭುವನೇಶ್ವರ್ ಕುಮಾರ್ ಬೆಸ್ಟ್ ಹಾಕ್ತಾಯಿದ್ರು ಕೂಡ ನನ್ನ ಪ್ರಕಾರ ಯಾರ್ಕರ್ನೇ ಟ್ವಿಸ್ಟ್ ಮಾಡಬೇಕಾಯ್ತು. ಎಲ್ಲ ಫುಲ್ ಶಾರ್ಟಿಗೆ ಅರ್ಧ ಪಿಚ್ಗೆ ಹಾಕ್ಕೊಂಡು ಅವ್ರಿಗೊಂಥರ ಈಸಿಯಾಗಿ ಪಿಕಪ್ ಮಾಡಲಿಕ್ಕೆ ಆಗ ಈಸಿ ಆಗ್ತಾಯಿತ್ತು. ಶುಭಮ್ ದುಬೆ ಅದೇ ರೀತಿಯಾಗಿ ಧ್ರುವ್ ಜುರೆಲ್ ಅಂತೂ ಫಸ್ಟ್ ಏನು ಫಸ್ಟ್ ನನ್ನ ಪ್ರಕಾರ eighteen balls eighteen runs twenty three ಬಾಲ್ಸಲ್ಲಿ ಏನು ಒಂದು ಸಿಕ್ಸ್ ಹೊಡೆದ್ರು. ಅಲ್ಲಿಂದ ದೇವರೇ ಯೂಟಿಲೈಸ್ ಹಾಕ್ಕೊಂಡು ಧ್ರುವ್ ಜುರೆಲ್ ಅವರು ಕೊನೆಯ ತನಕ ಕೂಡ ಮೇನಾಗಿ ಲಿಟ್ರಲಲ್ಲಿ ಮೇನಾಗಿ ಜಿತೇಶ್ ಶರ್ಮಾಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ವಿಕೆಟ್ನ ತಂದು ಕೊಟ್ಟದ್ದು. ಹೌದು, ಅದು ಜೋಶ್ ಹೇಜಲ್ವುಡ್ ಅವರು ಅವರೆಲ್ಲ ಆಗಿರ್ಬೋದು, ಆದರೂ ಕೂಡ ಅಲ್ಲಿ ರಿವ್ಯೂ ತೆಗೆದುಕೊಂಡು ವಿಕೆಟ್ನ ಹಾಕೋದು ಲಿಟ್ರಲಿ ಜಿತೇಶ್ ಶರ್ಮಾ ಅವ್ರಿಗೆ ಒಂದು ಸಲ್ಯೂಟ್ ಹೊಡೋದು ಅಂತಲೇ ಹೇಳ್ಬೋದಾಗಿದೆ. ಜಾಶ್ ಹೇಜಲ್ವುಡ್ ಅವರು ಬೌಲಿಂಗ್ ಮಾಡಿರ್ಬೋದು, ಆದರೂ ಕೂಡ ಜಿತೇಶ್ ಶರ್ಮಾ ಬೆಸ್ಟ್ ಅಲ್ಲಿ ವಿಕೆಟ್ ಕೀಪಿಂಗ್ ಸ್ಕಿಲ್ಸ್ನ ಪ್ರೊವೈಡ್ ಮಾಡಿರೋದು. ಅದಕ್ಕಾಗಿ ನಮಗೆ ಜಿತೇಶ್ ಶರ್ಮಾ ಅವರು ಸಿಕ್ಕಾಪಟ್ಟೆ ಇವತ್ತಿನ ಮ್ಯಾಚಲ್ಲಿ ಟರ್ನಿಂಗ್ ಟ್ವಿಸ್ಟ್ನ ತಂದು ಕೊಟ್ಟಿರೋದು. ಜೋಶ್ ಹೇಜಲ್ವುಡ್ ಲಿಟ್ರಲಿ ನಾಲ್ಕು ವಿಕೆಟ್ಸ್ನ ಸತತವಾಗಿ ಧ್ರುವ್ ಜುರೆಲ್ ಔಟ್ ಆದಮೇಲೆ ಒಂದು ಕಡೆ ಶುಭಮ್ ದುಬೆ ಅವರು ಕೂಡ ಇದ್ದದ್ದು. ಜ ನನಗೆ ಭುವನೇಶ್ವರ್ ಕುಮಾರ್ ಅವರ ಓವರಲ್ಲೇ ಬಾಯಿಗೆ ಬಂದೋಗಿತ್ತು ಎಲ್ಲ ದೇವ್ರಿ. ಆ ರೀತಿ ಇಪ್ಪತ್ತೆರಡು ರನ್ ಲೀಕ್ ಮಾಡ್ತಾರೆ ಕನ್ಸಲ್ಲೂ ಅಂದ್ಕೊಂಡಿಲ್ಲ. ಇದು ಯಾರ್ಕರೇ ಅವರು ಒಂದು ಕೂಡ ಪ್ರೊವೈಡ್ ಮಾಡಲಿಲ್ಲ. ನೆಕ್ಸ್ಟ್ ಜಾಶ್ ಹೇಜಲ್ವುಡ್ ಅವರಂತೂ ಸಿಕ್ಕಾಪಟ್ಟೆ ಕಂಟ್ರೋಲೇಬಲ್ ಆಯಿತು. ಎರಡು ಓವರ್ ಕೂಡ ನಾಲ್ಕು ವಿಕೆಟ್ ಅವರು ಹಾಕೋದು. ಎಷ್ಟು ಲಿಟ್ರಲಿ ಫಸ್ಟ್ ಎರಡು ಓವರ್ಗೆ ಇಪ್ಪತ್ತೆರಡು ರನ್ ಏನೋ ಹಾಕೋ ಹೊಡೆದಿದ್ದು. ಹನ್ನೆರಡು ಬಾಲ್ ಏಳು ರನ್ ಕರೆಕ್ಟಾಗಿ ಜಾಶ್ ಹೇಜಲ್ವುಡ್ ಅವರು ಕೊಟ್ಟದ್ದು. ಪಿನ್ ಟು ಪಿನ್ ಬೌಲಿಂಗ್ ಮಾಡಿದ್ರು ಜಾಶ್ ಹೇಜಲ್ವುಡ್ ಅವರು. ಅವರಿಂದನೇ ಮೇನಾಗಿ ನನ್ನ ಪ್ರಕಾರ ಪ್ಲೇಯರ್ ಆಫ್ the match ಅವ್ರಿಗೆ ಕೊಡಬೇಕಾಗಿದೆ. ಆ ರೀತಿ ಬೆಸ್ಟ್ ಬೌಲಿಂಗ್ನ ಮಾಡಿದ್ರು. ಅದು ಕೂಡ ಚಿನ್ನಸ್ವಾಮಿ ಅಂತದ್ರಲ್ಲಿ. ಲಿಟ್ರಲಿ ನಮ್ಮ ಆರ್ ಸಿ ಬಿ ಅಂತೂ ವಿನ್ ಆಯಿತು ಕೊನೆಯಲ್ಲಿ. ಕೊನೆಯಲ್ಲಿ ಎಷ್ಟು ಅವ್ರಿಗೆ ಕೊನೆಯ ಓವರ್ ಕೊಟ್ಟದ್ದು ಲಿಟ್ರಲ್ ಹನ್ನೆರಡರ ಹತ್ರ ವಿನ್ ಆಯಿತು. ಅದೇನು ಮ್ಯಾಟ್ರ್ ಆಗಲ್ಲ. ನಮ್ಮ ಆರ್ ಸಿ ಬಿ ಇವಾಗ ಪಾಯಿಂಟ್ಸ್ ಟೇಬಲಲ್ಲೂ ಕೂಡ ನನ್ನ ಪ್ರಕಾರ ಥರ್ಡ್ ಪೊಸಿಷನ್ಗೆ ಹೋಗಿದೆ ಹನ್ನೆರಡು ಪಾಯಿಂಟ್ಸ್ಗಳ ಮೂಲಕ. ಮತ್ತೊಂದು ಎರಡು ಮ್ಯಾಚ್ ವಿನ್ ಆದರೆ ನಮ್ಮ ಆರ್ ಸಿ ಬಿ ಈಸಿಯಾಗಿ ಕ್ವಾಲಿಫೈ ಆಗುತ್ತೆ. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಈಸಿಯಾಗಿ ಕ್ವಾಲಿಫೈ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಇದೆಲ್ಲದರ ಬಗ್ಗೆ ಏನೇನು ರೆಕಾರ್ಡ್ಸ್ಗಳು ಬ್ರೇಕ್ ಡೌನ್ ಆಗಿದೆ ಎಲ್ಲವನ್ನು ಮತ್ತೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇದಿಷ್ಟು ರಾಜಸ್ಥಾನ್ ರಾಯಲ್ಸ್ ಅದೇ ರೀತಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯಿತು. ನಿಮಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ನೀವು I P L information ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.